ಏನ್ ಬರ್ತದ, 10 ಕೋಟಿ ರೂಪಾಯಿ ಕೊಡ್ತೀನಿ. ದಯಮಾಡಿ ಇದ್ರೊಳಗೆ ಯಾವುದೇ ರಾಜಕೀಯ ಇಲ್ಲ. ನನಗ ಹುಮ್ನಾಬಾದ್ ಡೆವಲಪ್ಮೆಂಟ್ ಬೇಕು. ಇವತ್ತಕ ಬಿಜೆಪಿ ಇಲ್ಲ, ಕಾಂಗ್ರೆಸ್ ಇಲ್ಲ, ಜೆಡಿಎಸ್ ಇಲ್ಲ, ಎಲ್ಲ ಕೂಡ ನಮ್ಮೂರೇ ಇದ್ರು. ಇಲ್ಲೇನ್ ಬ್ಯಾರೆ ಇಲ್ಲ. ಅದು ಪಕ್ಷ ಎಲೆಕ್ಷನ್ ಬಂದಾಗ ಇರ್ತದ ಕಾಮನ್ಲಿ, ಅದಕ್ಕೇನಿಲ್ಲ. ಫಸ್ಟ್ ಆಫ್ ಆಲ್ ನಾವೇನ್ ತಗೊಂಬೋದು, ಮೇನ್ ರೋಡ್ಗಳು ಕೂಡ ಎಲ್ಲ ಹಾಳಾಗ್ತದೆ ಗೊತ್ತಾ? ಅಂಬೇಡ್ಕರ್ ಸರ್ಕಲ್ ನಿಂದ ನೋಡ್ರಿ, ಪೂರಾ ಹಾಳಾಗ್ಲತ್ತದ ಪೂರಾ. ಅದಕ್ಕೆ ನಾವು ರೀಕಾರ್ಪೆಟಿಂಗ್ ಮಾಡಲ್ಲ ಹೋಯ್ತಂದ್ರೆ ಉಳಿಯಲ್ಲ ರೋಡ್. ಬಾಜಾರ್ದಾಗಿನ ಅರಕ್ ಬಾಜಾರ್ದಾಗಿನ ನೋಡ್ರಿ, ಅದನ್ನು ಕೂಡ ಹೋಗ್ಯದ. ಇರ್ಬದ್ದಿರ ಗುಡಿಗೆ ಹೋಗೋದ್ ರೋಡ್ ನೋಡ್ರಿ, ಪೂರಾನು ಕೂಡ ಹೋಗ್ಯದ ಅವು ರೋಡ್ಗಳು. ಮತ್ ಈಗೇನು ಅಮೃತ್ ಯೋಜನೆದಾಗ ಎಲ್ಲೆಲ್ ಕಡೆ ಪೈಪ್ಲೈನಿಂಗ್ ನಡೀತಾ ಇದೆ, ಆ ಪೈಪ್ಲೈನಿಂಗ್ ಮುಗಿಸಿ ಅದು ಹೈಡ್ರೋಲಿಕ್ ಟೆಸ್ಟ್ ಮಾಡಿ ಜಲ್ದಿ ಮಾಡ್ಕೊಡ್ರಿ ಮೇಡಮ್. ಅದಕ್ಕೆ ನೀವು ಪ್ಯಾಚ್ ವರ್ಕ್ ಮಾಡ್ಕೊಟ್ಟಿನ ಮ್ಯಾಕ ನಾವು ಮ್ಯಾಗ ಸಿಸಿ ರೋಡ್ ಇರ್ಬೋದು, whether it is maybe BT road, ಅವೆಲ್ಲ ಪ್ರಪೋಸಲ್ ಮಾಡ್ಕೊಳಕ್ ಹಚ್ಚಿರವು ಸಿ ಅವರೇ. ಯಾಕೆ ಇಲ್ಲೋಯ್ತಿಗಿನೇ ಎಲ್ಲ ನಾಳೆಗೆ ಗಲ್ಯಾಗ ಹೋದ ಮತ್ತೊಂದ್ ಸರ್ತಿ ಇವ್ನು ನಿಂದ್ರಲಕ್ ಹೋದ ನಿಮಗೂ ಬೈತಾರ, ನಮಗೂ ಬೈತಾರ, ಜನರು ಬೈತಾರ ಇಲ್ಲ?
Uttar Karnatakanews, ಇದು ಕನ್ನಡದ ಉಸಿರು.